ರಾಜ್ಯಸಭೆ ಚುನಾವಣೆ ಗೆದ್ದ ಖುಷಿಯ ನಡುವೆ ಕಾಂಗ್ರೆಸ್ನ ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ ಸುತ್ತ ವಿವಾದ ಸುತ್ತಕೊಂಡಿದೆ. ನಾಸೀರ್ ಬೆಂಬಲಿಗರು ಗೆಲುವಿನ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದಾರೆ ಅನ್ನೋ ಗಂಭೀರವಾದಂಥ ಆರೋಪ ಕೇಳಿಬಂದಿದೆ. ಬಿಜೆಪಿ ನಾಯಕರು ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸುತ್ತಿದ್ದಾರೆ. ಅತ್ತ ಪಾಕ್ ಪರ ಘೋಷಣೆ ಅಲ್ಲ ಅದು, ಅದು ನಾಸೀರ್ ಸಾಬ್ ಜಿಂದಾಬಾದ್ ಹೇಳಿದ್ದಾರೆ ಅಂತ ಹೇಳಿ ಕಾಂಗ್ರೆಸ್ನ ನಾಯಕರು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ.
ಇದೇ ಸಂಭ್ರಮದ ಸುತ್ತ ಈಗ ವಿವಾದದ ಹುತ್ತ ಬೆಳೆಯುತ್ತಿದೆ. ಇದೇ ಸಂಭ್ರಮಾಚರಣೆ ವೇಳೆ ಕೂಗಿದ ಘೋಷಣೆಯನ್ನ ಬಿಜೆಪಿ ನಾಯಕರು ಅಸ್ತ್ರ ಮಾಡಿಕೊಂಡಿದ್ದಾರೆ. ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯ ಕತ್ತಿಯನ್ನ ಜಳಪಿಸುತ್ತಿದ್ದಾರೆ. ರಾಜ್ಯಸಭೆ ಚುನಾವಣೆ ಗೆದ್ದ ಖುಷಿಯ ನಡುವೆ ಆಡಳಿತ ಪಕ್ಷ ಕಾಂಗ್ರೆಸ್ ಮತ್ತು ವಿಪಕ್ಷ ಬಿಜೆಪಿ ನಡುವೆ ಹೊಸ ಸಮರ ಶುರುವಾಗಿದೆ. ನಾಸೀರ್ ಹುಸೇನ್ ಬೆಂಬಲಿಗರಿಂದ ಪಾಕಿಸ್ತಾನ ಪರ ಘೋಷಣೆ ಆರೋಪ, ಪ್ರತಿಭಟನೆ, ವಾಗ್ದಾಳಿ, ಕಾಂಗ್ರೆಸ್ ವಿರುದ್ಧ ಬಿಜೆಪಿ ನಾಯಕರ ಆಕ್ರೋಶ. ಆಗಿದ್ದೇನೆಂದ್ರೆ, ನಿನ್ನೆ ರಾಜ್ಯಸಭೆ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ನಾಲ್ಕು ಸ್ಥಾನಗಳಿಗೆ ಚುನಾವಣೆ ನಡೆದಿತ್ತು. ಅದರಲ್ಲಿ ಕಾಂಗ್ರೆಸ್ನ ಮೂವರು ಅಭ್ಯರ್ಥಿಗಳಾದ ಅಜಯ್ ಮಕೇನ್, ಡಾಕ್ಟರ್ ಸೈಯದ್ ನಾಸೀರ್ ಹುಸೇನ್, ಜೆಸಿ ಚಂದ್ರಶೇಖರ್ ಗೆದ್ದಿದ್ರು. ಬಿಜೆಪಿಯ ನಾರಾಯಣ ಸ ಕೃಷ್ಣ ಸ ಭಾಂಡಗೆ ಸಹ ಗೆದ್ದು ಬೀಗಿದ್ರು. ಆದರೆ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಸೋಲು ಕಂಡಿದ್ರು. ಸಹಜವಾಗಿ ಗೆದ್ದ ಅಭ್ಯರ್ಥಿಗಳು ವಿಧಾನಸೌಧದ ಆವರಣದಲ್ಲಿ ಸಂಭ್ರಮಾಚರಣೆಯಲ್ಲಿ ತೊಡಗಿದ್ರು. ಇದೇ ವೇಳೆ ಕಾಂಗ್ರೆಸ್ ಅಭ್ಯರ್ಥಿ ನಾಸಿರ್ ಹುಸೇನ್ ಬೆಂಬಲಿಗರು ಘೋಷಣೆ ಕೂಗಿದ್ರು. ಇದೇ ಘೋಷಣೆ ಪಾಕಿಸ್ತಾನ ಪರ ಘೋಷಣೆ ಎಂದು ಬಿಜೆಪಿ ನಾಯಕರು ಆರೋಪಿಸುತ್ತಿದ್ದಾರೆ. ಸಾಲು ಸಾಲು ಬಿಜೆಪಿ ನಾಯಕರು ಕಾಂಗ್ರೆಸ್ ಮೇಲೆ ಮುಗಿಬಿದ್ದು ವಾಗ್ದಾಳಿ ನಡೆಸುತ್ತಿದ್ದಾರೆ. ಸರ್ಕಾರ ವಜಾ ಮಾಡುವಂತೆ ಆಗ್ರಹಿಸುತ್ತಿದ್ದಾರೆ. ಸಿದ್ದರಾಮಯ್ಯ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕೆಂದು ಆಗ್ರಹಿಸಿದ್ದಾರೆ.
ವಿಧಾನಸೌಧದೊಳಗಡೆ Pakistan Zindabad ಅಂತಾರೆ ಅಂತ ಹೇಳಿದ್ರೆ ಈ ದೇಶದ ಈ ರಾಜ್ಯದಲ್ಲಿ ಸರ್ಕಾರ ಬದುಕಿದೆಯಾ, ಸತ್ತಿದೆಯಾ? ಸತ್ತೋಗಿರೋ ಸರ್ಕಾರ.
ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಗೃಹಮಂತ್ರಿಗಳಾಗಲಿ Pakistan Zindabad ಅಂತ ಘೋಷಣೆ ಕೂಗಿದಂಥ ವ್ಯಕ್ತಿ ಬಗ್ಗೆ ಈ ನಿಮಿಷದ ಬಗ್ಗೆನೂ ಕೂಡ ಏನೂ ಕ್ರಮ ತಗೊಳ್ಳದೇ ಇರೋದು, ಖಂಡನೆ ಮಾಡದೇ ಇರೋದು ನಿಜಕ್ಕೂ ಕೂಡ ಇವರು ಈ ನಾಯಕರು ಕೂಡ ಪಾಕಿಸ್ತಾನ ಪರವಾಗಿದ್ದಾರೋ ಹಿಂದೂಸ್ತಾನ್ ಪರವಾಗಿದ್ದಾರೋ ಅಂತ ರಾಜ್ಯದ ಜನ.
ಇದು ಅತ್ಯಂತ ಖಂಡನೀಯ ಮತ್ತು ನಾವು ಹಲವು ಬಾರಿ ಹಿಂದೆನೂ ನಾನು ಹೇಳಿದ್ದೇನೆ, ಯಾವಾಗ ಯಾವಾಗ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬರ್ತದೆ ಅಥವಾ ಚುನಾವಣೆ ಗೆಲ್ತಾರೆ, ದೇಶದ್ರೋಹಿಗಳಿಗೆ, ಪಾಕಿಸ್ತಾನಿ ಸಮರ್ಥ ಸಮರ್ಥಕರಿಗೆ ಕುಮ್ಮಕ್ಕು ಬಂದಂಗೆ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಏನು ಘಟನೆ ನಡೆದಿದೆ, ಇದನ್ನು ನಾನು ಅತ್ಯುಗ್ರವಾಗಿ ಖಂಡಿಸ್ತೇನೆ.
ಇನ್ನು ಮಾಜಿ ಸಚಿವ ಸಿಟಿ ರವಿ, ಆರಗ ಜ್ಞಾನೇಂದ್ರ ಸೇರಿದಂತೆ ಅನೇಕ ಬಿಜೆಪಿ ನಾಯಕರು ಸಹ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ಕರ್ನಾಟಕದಲ್ಲಿ ಚುನಾವಣೆ ನಡೆದಿರೋದು, ಪಾಕಿಸ್ತಾನದಲ್ಲಲ್ಲ.
ಮತ ಹಾಕಿದವರು ಕಾಂಗ್ರೆಸ್ ಶಾಸಕರು, ಗೆದ್ದವರು ನಾಸೀರ್ ಹುಸೇನ್ ಅಂತಕ್ಕಂಥ ಕರ್ನಾಟಕದವನು. ಜಿಂದಾಬಾದ್ ಘೋಷಣೆ ಪಾಕಿಸ್ತಾನದ್ದು. ಇಂಥ ಪಾಪಿಗಳನ್ನು ಸುಮ್ಮನೆ ಬಿಡಬೇಕಾ?
ತಲೆ ತಗ್ಗಿಸುವಂಥ ನಾಚಿಕೆಗೇಡಿನ ಸಂಗತಿ ಇದು. ಎಲ್ಲೋ ಏನೋ ಆಗಿದ್ರೆ ಏನೋ ಏನೋ ಹಾಕ್ ಆಗ್ಬೋದಾಗಿತ್ತು. ವಿಧಾನಸೌಧದ ಒಳಗಡೆ ಬಂದು ನಾಸೀರ್ ಹುಸೇನ್ನ ಸುತ್ತ ನಿಂತ್ಕೊಂಡು Pakistan Zindabad ಅಂತ ಕೂಗ್ತಾರೆ ಮತ್ತು ಆ ಇಡೀ ಗುಂಪಿನಲ್ಲಿ ಯಾರೂ ಕೂಡ ಅವ್ರನ್ನ ತಡೆಯಕ್ಕೆ ಹೋಗಲ್ಲ.
ಪಾಕಿಸ್ತಾನ ಪರ ಘೋಷಣೆ ಅಲ್ಲ, ನಾಸಿರ್ ಸಾರ್ ಎಂದು ಘೋಷಣೆ. ನಾಸಿರ್ ಹುಸೇನ್ ಸಿಎಂ ಮಾಧ್ಯಮ ಗ್ರೂಪ್ನಲ್ಲಿ ಕಾಂಗ್ರೆಸ್ ಸ್ಪಷ್ಟನೆ. ಯಾವಾಗ ಈ ಘೋಷಣೆ ಪಾಕಿಸ್ತಾನ ಪರ ಎಂದು ಬಿಜೆಪಿ ನಾಯಕರು ಆರೋಪ ಮಾಡಿದ್ರು. ಅತ್ತ ಸಿಎಂ ಸಿದ್ದರಾಮಯ್ಯ ಅವರ ಅಧಿಕೃತ ಮಾಧ್ಯಮ ಗ್ರೂಪ್ನಲ್ಲಿ ಸಮಜಾಯಿಷಿ ನೀಡಲಾಗಿದೆ. ಪಾಕಿಸ್ತಾನ ಪರ ಘೋಷಣೆ ಅಲ್ಲ, ಅದು ನಾಸಿರ್ ಸಾಬ್ ಜಿಂದಾಬಾದ್ ಎಂದು ಘೋಷಣೆ ಅಂತ ಸಿಎಂ ಅಧಿಕೃತ ಮಾಧ್ಯಮ ಗ್ರೂಪ್ನಲ್ಲಿ ಸಮಜಾಯಿಷಿ ಕೊಡಲಾಗಿದೆ. ಇನ್ನು ರಾಜ್ಯಸಭಾ ಸದಸ್ಯ ನಾಸಿರ್ ಸಹ ಅದು ಪಾಕಿಸ್ತಾನ ಪರ ಅಲ್ಲ, ನಾಸಿರ್ ಹುಸೇನ್ ಜಿಂದಾಬಾದ್ ಎಂದು ಕೂಗಿದ್ದಾರೆ.
ತನಿಖೆ ಆಗಲೇಬೇಕು. ತನಿಖೆ ತನಿಖೆ ಆಗಿ ನಾವೇ ಯಾಕಂದ್ರೆ ಇವಾಗ ಯಾವುದೋ ಒಂದು ಪಬ್ಲಿಕ್ ಡೊಮೇನ್
ಇದರ ಬಗ್ಗೆ ತನಿಖೆ ಆಗಲಿ ಎಂದಿದ್ದಾರೆ. ಆದರೆ ನಾಸಿರ್ ಹುಸೇನ್ ಸಮರ್ಥನೆಗೆ ಬಿಜೆಪಿ ಶಾಸಕ ಅರವಿಂದ್ ಬೆಲ್ಲದ್ ಕೌಂಟರ್ ಕೊಟ್ಟಿದ್ದಾರೆ.
ಇವತ್ತು ಇಡೀ ದೇಶ ಇವತ್ತು ನಮ್ಗೊಂಥರ ಶಾಕ್ ಆಗೈತೆ. ಏನು ಮಾಡ್ಬೇಕಂತ ನಮ್ಗೆ ಹೇಳಕ್ ಆಗ್ತಾ ಇಲ್ಲ.
ನಾಸಿರ್ ಹುಸೇನ್ ಅವರೇ ದೇಶ ವಿರೋಧಿ ಶಕ್ತಿ ಎಂದಿದ್ದಾರೆ.
ನಾಸೀರ್ ಖಾನ್ ಜಿಂದಾಬಾದ್, ನಾಸೀರ್ ಹುಸೇನ್ ಜಿಂದಾಬಾದ್, ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್ ಅನ್ನೋದನ್ನು ಕೇಳಿದೆ ನಾನು. ನಾನಿದ್ದಾಗ ಅದು ಕೇಳಲಿಲ್ಲ ಒಂದು. ಸೆಕೆಂಡು ನಾನು ಹೇಳ್ತಾ ಇದ್ದೀನಿ, ಹಂಗೆ ಏನಾದರೂ ಆಗಿದೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಯಾರೇ ಇರಲಿ ಅವ್ರ ವಿರುದ್ಧ ಕ್ರಮ ತಗೋಬೇಕು.
ನಾಸೀರ್ ಹುಸೇನ್ ಅವ್ನು ತಳ್ಳಿ ಹಾಕಿ ಹಾಕ್ತಾನೆ, ಯಾಕಂದ್ರೆ ಅವನಿಗೂ ಒಬ್ಬರು ದೇಶ ವಿರೋಧಿ ಶಕ್ತಿ. ಅಂಥವ್ನಿಗೆ ಇವ್ರು ರಾಜ್ಯ ರಾಜ್ಯಸಭಾ ಸೀಟ್ ಕೊಟ್ಟು ಅವನ ಪರವಾಗಿ ಪ್ರಚಾರ ಮಾಡಿ ಅವನ ಸಂಬಂಧ ಅವ್ನ ಆರಿಸ್ಕೊಂಬರ್ತಾರಂತಂದ್ರೆ.
ಈ ಮಧ್ಯೆ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಗೆ ಕಾಂಗ್ರೆಸ್ ಮುಖಂಡ ಮನೋಹರ್ ದೂರು ನೀಡಿದ್ದು, ಯಾರೇ ಘೋಷಣೆ ಕೂಗಿದ್ರೂ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದಿದ್ದಾರೆ. ಅಲ್ಲದೆ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಸ್ವಯಂ ಪ್ರೇರಿತ ಕೇಸ್ ಕೂಡ ದಾಖಲಾಗಿದೆ. ಇನ್ನೊಂದು ಕಡೆ ಬಿಜೆಪಿ ಹೋರಾಟ ಪ್ರತಿಭಟನೆ ತೀವ್ರಗೊಳಿಸುತ್ತಿದೆ. ಆದರೆ ಘೋಷಣೆ ಕೂಗಿದ್ದು ಪಾಕ್ ಪರ ಹೌದಾ ಅಲ್ವಾ ಅನ್ನೋದು ತನಿಖೆಯಲ್ಲಿ ಬಯಲಾಗಬೇಕಿದೆ. Bureau report, T V nine.